ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋದು ಬರ್ರಿ. ಇದು ಶುಕ್ರವಾರ ಮತ್ತು ಶನಿವಾರದ ಲಾಗ್ ಐತೆ ನೋಡ್ರಿ. ಲಾಗ್ ನಿಮಗೆ ಇಷ್ಟ ಆಕತ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇದು ಶುಕ್ರವಾರ ಬೆಳಿಗ್ಗೆ ನೋಡ್ರಿ, ಎಲ್ಲ ಕೆಲಸ ಮುಗಿಸ್ಬಿಟ್ಟು ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಇನ್ನು ನೈವೇದ್ಯಕ್ಕೆ ರೆಡಿ ಮಾಡ್ಬೇಕ್ರಿ. ಅಂದ್ರೆ ವಾರ ಮಾಡಿದ್ದೀನಲ್ಲ, ಹಾಗಾಗಿ ಫಸ್ಟಿಗೆ ನೈವೇದ್ಯಕ್ಕೆ ರೆಡಿ ಮಾಡಿ ಇವತ್ತು ದೇವರಿಗೆ ಅನ್ನ ಮೊಸರು ನೈವೇದ್ಯ ಕೊಡೋದ್ರಿ. ಹಾಗಾಗಿ ಅಂದ್ರೆ ನಮ್ಮ ಕಡೆ ಮಾಡ್ತಾರೆ ಕೆಲವೊಬ್ಬರು 2 ವಾರ, ಕೆಲವೊಬ್ಬರು 4 ವಾರ, ಅಂದ್ರೆ ಕೆಲವೊಬ್ರು ಮಾಡ್ತಾರೆ, ಕೆಲವೊಬ್ಬರು ಮಾಡಂಗಿಲ್ಲ ರೀ. ನಾನು ವರ್ಷನಾಗ ಒಂದು 2 ವಾರ ಮಾಡಿಬಿಟ್ಟು, ಅಂದ್ರೆ ಒಂದು ವಾರ ಫಸ್ಟಿಗೆ ಮಾಡಿಬಿಟ್ಟು ಎರಡನೇ ವಾರಿಗೆ ಅನ್ನ ಮೊಸರು ಮಾಡಿಬಿಟ್ಟು ದೇವರಿಗೆ ನೈವೇದ್ಯ ಕೊಡೋದ್ರಿ. ಅಂದ್ರೆ ಲಕ್ಷ್ಮಿ ಅಥವಾ ಬನ್ನಿ ಗಿಡ ಅಂತ ಇರುತ್ತಲ್ರಿ, ಅಲ್ಲಿ ಹೋಗಿ ನೀರು ಹಾಕಿಬಿಟ್ಟು ನೈವೇದ್ಯನ ಕೊಟ್ಟು ಬರೋದು. ಈಗಿದ್ರೆ ಅದನ್ನ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ನೈವೇದ್ಯ ರೆಡಿ ಮಾಡ್ಬೇಕಂದ್ರೆ ಯಾವಾಗಲೂ ಮೀಸಲು ನೀರನ್ನು ಬಳಸ್ಬಿಟ್ಟು ನೈವೇದ್ಯ ಮಾಡ್ತಾರೆ ನಮ್ಮ ಕಡೆ ರೀ. ಹಾಗಾಗಿ ಫಸ್ಟಿಗೆ ಬೋರ ಚಾಲು ಮಾಡ್ಕೊಂಡ್ಬಿಟ್ಟು ನೀರೆಲ್ಲ ತುಂಬಿಟ್ರಾಯ್ತಂತ ನೀರನ್ನು ತುಂಬಾಕಂತೀನಿ ನೋಡ್ರಿ. ಈ ಕಡೆ ಅಕ್ಕಿನೂ ಹಸನು ಮಾಡಿಬಿಟ್ಟು ಅನ್ನಕ್ಕೆ ಇಟ್ರಾಯ್ತು. ಅನ್ನನೂ ರೆಡಿ ಆಗುತ್ತೆ. ಆಮೇಲೆ 8 ಗಂಟೆ ಒಳಗಡೆನೆ ನೈವೇದ್ಯನೂ ಕೊಟ್ಟು ಬಂದ್ರಾಯ್ತು. ಅಂದ್ರೆ ಮತ್ತು ನಮ್ಮ ಮನೆಯವರು ಕೆಲ್ಸಕ್ಕೆ ಹೋದ್ಮೇಲೆ ನೈವೇದ್ಯ ಕೊಡೋದು ಆಗಂಗಿಲ್ಲಲ್ರಿ. ಅಂದ್ರೆ ನಮ್ಮ ಮನೆ ಹತ್ರ ಯಾವುದೋ ದೇವರ ಇಲ್ಲಲ್ಲ, ಅಂದ್ರೆ ದೂರ ಆಗುತ್ತೆ. ಹಾಗಾಗಿ ಅವರು ಕೆಲ್ಸಕ್ಕೆ ಹೋಗೋಕ್ಕಿಂತ ಮುಂಚೆನೇ ಪಟ್ಟಂತ ರೆಡಿ ಮಾಡ್ರೈತಂತ ಅನ್ನಕ್ಕೆ ಇಡಾಕಂತೀನಿ ನೋಡ್ರಿ. ಇವತ್ತು ನಾಷ್ಟದ ಕೆಲಸನೂ ಏನೂ ಇಲ್ಲ, ಯಾಕಂದ್ರೆ ನಿನ್ನೆ ಜಾಸ್ತಿನೇ ಅಡುಗೆ ಮಾಡಿದ್ದು, ಹಾಗಾಗಿ ಅಡುಗೆ ಎಲ್ಲ ಹಾಗೆ ಹೋದೈತಿ. ಅಂದ್ರೆ ನಿನ್ನೆ ಕಡಲೆಕಾಳು ಬಟಾಟೆ ಹಾಕಿ ಗ್ರೇವಿ ಮಾಡಿಲ್ಲ ತನು, ಅದನ್ನೂ ಹಂಗೆ ಐತಿ. ಮತ್ತು ಚಪಾತಿನೂ ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ ರೀ, ಹಿಟ್ಟು ಜಾಸ್ತಿ ಕಲಸಿ ಇಟ್ಬಿಟ್ಟಿದ್ಲು. ಮತ್ತು ಜಾಮೂನ್ ಮಾಡಿದ್ದೆಲ್ಲ, ಜಾಮೂನು ಇದ್ದು ರೀ, ಚಪಾತಿ ಮತ್ತು ಕಡಲೆಕಾಳು ಪಲ್ಯನೂ ಇತ್ತು. ಇನ್ನೇನು ನಾಷ್ಟ ಮಾಡೋದು ಬೇಡ, ಬರೀ ಅನ್ನ ಅಷ್ಟು ಮಾಡಿಬಿಟ್ಟು ದೇವರಿಗೆ ನೈವೇದ್ಯ ಕೊಟ್ಟು ಬಂದ್ರೈತಂತ ಅನ್ನಕ್ಕೆ ಇಡಾಕಂತೀನಿ ನೋಡ್ರಿ. ಈ ಕಡೆ ಕುಡಿಯಾಕನು ಹಂಗೆ ನೀರು ತುಂಬಿ ಇಟ್ಟಿದ್ದೀನಿ. ಅಂದ್ರೆ ಬೋರ್ ಚಾಲು ಮಾಡಿದ್ದೆಲ್ಲ, ಕುಡಿಯಾಕನು ಹಂಗೆ ನೀರು ತುಂಬಿಟ್ರಾಯ್ತಂತೇಳಿ ನೀರೆಲ್ಲ ತುಂಬಿಟ್ಟೆ ರೀ. ಮತ್ತು ನಿನ್ನೆ ಮೊಸರು ಮಾಡ್ಬೇಕಂತೇಳಿ ಹೆಪ್ಪ ಹಾಕಿದ್ದೆ, ಅದು ಮೊಸರು ಆಗಿಲ್ಲ ರೀ. ಅಂದ್ರೆ ಸ್ವಲ್ಪ ಹಾಲು ತಣ್ಣಗಾಗ್ಬಿಟ್ಟಿದ್ದು ಅಂದ್ರೆ ಜಲ್ದಿ ಮೊಸರು ಆಗೋದೇ ಇಲ್ಲ ರೀ. ಅಂದ್ರೆ ಸ್ವಲ್ಪ ಈಗ ತಣ್ಣಗಿರುತ್ತಲ್ಲ, ಹಾಗಾಗಿ ಇನ್ನೂ ಮೊಸರು ಆಗಿದ್ದಿಲ್ಲ ಅಂತ ಮನುಗೆ ಮೊಸರು ತರಕ್ಕೆ ಹೇಳಿದ್ದೆ ರೀ. ಮನು ಇದ್ರೆ ಮೊಸರು ತೊಗೊಂಡು ಬಂದ. ಮತ್ತು ಸ್ವಲ್ಪ ಹಾಲು ಮೊಸರು, ನಾನು ಎಷ್ಟೇ ಕಿರಾಣಿ ಸಂತಿ ತಂದರೂ ಒಂದಿಲ್ದ ಒಂದು ನೆನಪಾರೈತೈತ್ರಿ. ಅಂದ್ರೆ ಅಲ್ಲಿ ಶೇಂಗಾ ಸರಿ ಇದ್ದಿತ್ತಿಲ್ಲ ಅಂತ ಬಿಟ್ಟು ಬಂದಿದ್ದೆ. ಇಲ್ಲಿ ಚಲೋ ಸಿಗ್ತಾವ್ರಿ ಮತ್ತು ರೇಟ್ನೂ ಕಮ್ಮಿ ಐತಿ. ಅಂದ್ರೆ 105 ರೂಪಾಯಿಗೆ 1 ಕೆಜಿ ಇಲ್ಲಿ ಸಿಗ್ತಾವೆ, ಅಲ್ಲಿ 120 ರೂಪಾಯಿಗೆ ಕೆಜಿ ಇದ್ದು ರೀ. ಮತ್ತು ಸರಿನೂ ಇದ್ದಿದ್ದಿಲ್ಲ ರೀ, ಜಾಸ್ತಿ ದಪ್ಪ ಇದ್ದು ಮತ್ತು ಸ್ವಲ್ಪ ಕಹಿ ಆದಂಗೆ ಆಗಿದ್ದು, ಹಾಗಾಗಿ ತರಕ್ಕೆ ಹೋಗಿದ್ದಿಲ್ಲ.
ಇಲ್ಲೇ ಬೇಕಂದಾಗ 1 ಕೆಜಿ ತಂದ್ರಾಯ್ತು ಅಂತೇಳಿ ಬಿಟ್ಟು ಬಂದಿದ್ದೆ ರೀ. ಇನ್ನು ಈಗ ಮೊಸರು ತರಕ್ಕೆ ಹೋಗಿದ್ದಿಲ್ಲ ಮನು, ಹಂಗೆ ಶೇಂಗಾ ಮತ್ತು ಸಬೀನ ಶಾಂಪೂ ತೊಗೊಂಡು ಬಾಪಿ ಅಂತ ಹೇಳಿದ್ದೆ ರೀ. ಅದನ್ನು ತಂದು ನೋಡಿರಿ. ಅಂದ್ರೆ ನಾನು ಯಾವಾಗಲೂ ಇದೇ ಶಾಂಪೂನ ಯೂಸ್ ಮಾಡೋದು. ಅಂದ್ರೆ 1 ರೂಪಾಯಿಗೆ ಒಂದು ಕ್ಲಿನಿಕ್ ಪ್ಲಸ್ ಶಾಂಪೂ ಬರ್ತಾವಲ್ರಿ, ಅದನ್ನೇ ಬಳಸೋದು. ಮನೆಯೊಳಗೆ ಮಾಡ್ಬೇಕಂತ ಅದೇನಂತಾರು, ಸೀಗೆಕಾಯಿ ಮತ್ತು ಅಂಟಾಳಕಾಯಿ ತಂದು ಇಟ್ಟಿದ್ದೀನಿ. ಅದಕ್ಕೊಂದು ಶಾಂಪೂ ಬೇಸ್ ಬೇಕಾಗುತ್ತೆ, ಅದನ್ನ ತಂದುಬಿಟ್ಟು ಮಾಡಬೇಕು. ಅದು ಆನ್ಲೈನ್ ಒಳಗೆ ಸಿಗುತ್ತೆ, ತರಿಸ್ಬೇಕಾಗೈತಿ. ಈಗಿದ್ರೆ ಅನ್ನನೂ ರೆಡಿ ಆಗಿತ್ತ. ಸ್ವಲ್ಪ ಅನ್ನ ಪ್ಲೇಟಿಗೆ ಹಾಕಿ ತಣ್ಣಗಾದ್ಮೇಲೆ ಮೊಸ್ರು ಹಾಕ್ಬೇಕ್ರಿ. ಅದನ್ನು ನೈವೇದ್ಯ ರೆಡಿ ಮಾಡಿ ಹೋಗಿ ಕೊಟ್ಟು ಬಂದೆ ರೀ. ನನಗೆ ಹಶುನೇ ಇದ್ದಿದ್ದಿಲ್ಲ, ಯಾಕಂದ್ರೆ ನಿನ್ನೆ ಲೇಟ್ ಮಾಡಿ ಊಟ ಮಾಡಿದ್ದು, ಊಟ ಮಾಡೋಕ್ಕೆ ಮನಸ್ಸೇ ಇದ್ದಿದ್ದಿಲ್ಲ ನೋಡಿರಿ. ಯಾವಾಗಲೂ ಜಲ್ದಿ ಊಟ ಮಾಡಿಬಿಟ್ರೆ ಹಶು ಆಗುತ್ತೆ ರೀ ಬೆಳಗ್ಗೆ ಎದ್ದ ಕೂಡಲೇ. ನಿನ್ನೆ ನಾನು 10:30ಗೆ ಊಟ ಮಾಡಿದ್ದೆಲ್ಲ, ಇವತ್ತಂತೂ ಉಣ್ಣಾಕು ಮನ್ಸು ಇದ್ದಿದ್ದಿಲ್ಲ, ಚಹಾ ಕುಡಿಯೋಕ್ಕೂ ಮನ್ಸು ಇದ್ದಿದ್ದಿಲ್ಲ. ಹಂಗಾಗಿ ಎಲ್ಲರೂ ಊಟ ಮಾಡಾಕತ್ತಿದ್ರು. ನಾನಿದ್ರೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ನಿನ್ನೆ ರಾಗಿ ತಂದಿದ್ದೆಲ್ಲ, ಅವನೇ ತೊಳೆದು ಹಾಕಿ ಬಿಟ್ರಾಯ್ತಂತ ತೊಳ್ಯಾಕಂತೀನಿ ನೋಡಿರಿ. ರಾಗಿ ಯಾವಾಗಲೂ ಹಂಗೆ ಬೀಸ್ಕೊಂಡು ಬರಕ್ಕೆ ಹೋಗಬಾರ್ದು. ನಾವು ಎಷ್ಟೇ ಸ್ವಚ್ಛ ಇದ್ರೂ ಸ್ವಲ್ಪ ಅದನ್ನ ತೊಳೆದು ಹಾಕಿನೇ, ಅಂದ್ರೆ ಬಿಸಿಲಿಗೆ ಹಾಕಿ ಬೀಸ್ಕೊಂಡು ಬರಬೇಕಾಗುತ್ತೆ. ಮತ್ತು ರಾಗಿ ಒಳಗೆ ಹಳ್ಳು ಇರ್ತಾವೆ ರೀ. ಅಂದರೆ ಕೆಲವೊಂದು ರಾಗಿ ಇರ್ತಾವೆ, ಕೆಲವೊಂದ್ರೊಳಗೆ ಇರಂಗಿಲ್ಲ ರೀ. ಅಂದ್ರೆ ರಾಗಿ ರಾಶಿ ಮಾಡ್ಬೇಕಾದ್ರೆ ಅದು ಏನೋ ಕೆಳಗಡೆ ರೋಡ್ ಮೇಲೆ ಹಾಕಿ ಕೆಲವೊಬ್ರು ಮಾಡ್ತಾರಂತ, ಎಲ್ಲರೂ ಮಾಡಕ್ಕೆ ಹೋಗಂಗಿಲ್ಲ. ಹಂಗಾಗಿ ಆ ರೀತಿ ರಾಗಿ ಇದ್ದಾಗ ಸ್ವಲ್ಪ ಜಾಸ್ತಿ ಹೊಲಸಿರ್ತಾವೆ ಮತ್ತು ಹಳ್ಳಿರ್ತಾವೆ ರೀ. ಹಂಗಾಗಿ ಈ ರೀತಿ ಸ್ವಚ್ಛ ತೊಳೆದ್ಬಿಟ್ಟು ಜಾಲಿಸ್ಬಿಟ್ಟು ಬಿಸಿಲಿಗೆ ಹಾಕಿ ಬೀಸ್ಕೊಂಡು ಬರ್ಬೇಕಾಗುತ್ತೆ. ಅಂದ್ರೆ ನಾವೆಲ್ಲ ಕಾಳೆಲ್ಲ ನೆನೆಸ್ದಾಗ ಯಾವ ರೀತಿ ಜಾಲಿಸ್ತೀವಲ್ರಿ, ಅದೇ ರೀತಿ ಜಾಲಿಸ್ಕೋಬೇಕು. ಕೆಳಗಡೆ ಸಣ್ಣ ಹಳ್ಳಿದ್ರೆ ಉಳಿತಾವು. ಈ ರಾಗಿ ಮಾತ್ರ ನೋಡಕ್ಕೆ ಎಷ್ಟು ಚಲೋ ಇದ್ದು ಮತ್ತು ಹೊಲಸು ಇದ್ದಿದ್ದಿಲ್ಲ ರೀ. ಹಂಗಾಗಿ ಸ್ವಲ್ಪ ತೊಳೆದ್ಬಿಟ್ಟನೆ ಹಾಕಿದ್ರೆ ಐತಂತ ತೊಳ್ಯಾಕಂತೀನಿ ನೋಡ್ರಿ. ಮತ್ತು ಹಳ್ಳು ಇದ್ದಿದ್ದಿಲ್ಲ. ಮೊನ್ನೆ ಒಂದು ಸಲ ಈಗೊಮ್ಮೆ ತಂದಾಗ ಜಾಸ್ತಿ ಹಳ್ಳಿದ್ದು, ಅಂದ್ರೆ ಒಂದಿಷ್ಟಿಷ್ಟು ಅದು ಒಂಥರ ಹಳ್ಳಿದ್ದು ರೀ, ಅವು ಭಾಳ ಗಟ್ಟಿ ಇದ್ದು. ಹಾಗಾಗಿ ತೊಳೆದು ಹಾಕಿನೇ ಬೀಸ್ಕೊಂಡು ಬರಬೇಕು. ಹಾಗಾದ್ರೆ ಈ ರೀತಿ ಮಾಡಿಬಿಟ್ರೆ ಆಯಿತು. ಕೆಳಗಡೆ ಸಣ್ಣ ಹಲ್ಲು ಇದ್ಬಿಟ್ರೆ ಉಳಿದು ಬಿಡ್ತಾವ್ರಿ, ಐಸಾಕಂತೂ ಆಗೋದೇ ಇಲ್ಲವು, ಅಂದ್ರೆ ಕಣ್ಣಿಗೆ ಕಾಣಿಸಂಗಿಲ್ಲ ನಾವು ಎಷ್ಟೇ ಹುಡ್ಕಾಡಿದ್ರು. ಹಂಗಾಗಿ ಈ ರೀತಿ ಜಾಲಿಸ್ಬೋದು ಬೆಸ್ಟ್. ಇದ್ರೊಳಗೆ ನಾನು ಎಷ್ಟೇ ಜಾಲಿಸ್ಬಿಟ್ರು ಅದು ಹಲ್ಲು ಬರಲೇ ಇಲ್ಲ ನೋಡ್ರಿ. ಅಂದ್ರೆ ಇದ್ರೆ ಬರ್ತಾವಲ್ಲ, ಇರ್ಲಿಕ್ಕಂದ್ರೆ ಬರೋದಿಲ್ಲ. ಮತ್ತು ರಾಗಿ ಚಲೋ ಇದ್ದು ಸೂಪರ್ ಮಾರ್ಕೆಟ್ ಒಳಗೆ ತಂದಿದ್ರಿ. 54 ರೂಪಾಯಿ ಕೆಜಿ ಸಿಕ್ಕಿದ್ದು. ಅಂದರೆ 2 ಕೆಜಿ ತಂದಿದ್ರಿ, ಜಾಸ್ತಿ ಖರ್ಚಾಗಂಗಿಲ್ಲಲ್ಲ. ಅಂದ್ರೆ ನನಗೆ ಇಷ್ಟ ಆಗುತ್ತೆ ರಾಗಿ ಮುದ್ದೆ, ರಾಗಿ ದೋಸೆ. ನಮ್ಮ ಮನೆಯೊಳಗೆ ಅಷ್ಟೊಂದೇನು ಇಷ್ಟಪಡಂಗಿಲ್ಲ. ಅಂದ್ರೆ ದೋಸೆ ಇಷ್ಟಪಡ್ತಾರೆ, ಆದರೆ ರಾಗಿ ಮುದ್ದೆ ಜಾಸ್ತಿ ಯಾರಿಗೆ ಇಷ್ಟ ಆಗಂಗಿಲ್ಲ. ನನಗೆ ಒಬ್ಬಾಕಿಗೆ ಇಷ್ಟ ಆಗೋದು, ಒಬ್ಬಾಕಿ ಸಲಿಂದ ಮಾಡ್ಕೊಳಕ್ಕೆ ಆಗೋದಿಲ್ಲ ನೋಡಿರಿ. ಅಂದ್ರೆ ಅದಕ್ಕೆ ಅದು ಒಂದು ಸಾಂಬಾರು ಸ್ಪೆಷಲಾಗಿ ಇರಬೇಕು. ಮತ್ತು ರಾಗಿ ಮುದ್ದೆ ತುಪ್ಪ ಅಂತೂ ಸಖತ್ತಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೇದು ರೀ ರೊಟ್ಟಿ ಚಪಾತಿಕ್ಕಿಂತ. ಆದ್ರೆ ಇಷ್ಟ ಆಗಂಗಿಲ್ಲ ನಮ್ಮ ಕಡೆ ಮಂದಿಗೆ, ಏನಿದ್ರು ಖಡಕ್ ರೊಟ್ಟಿ ತಿನ್ನೋರು. ಹಂಗಾಗಿ ಜಾಸ್ತಿ ಮಾಡಕ್ಕೆ ಹೋಗಂಗಿಲ್ಲ, ಯಾವಾಗಾರ ಒಂದು ಸಲ ಮಾಡಿರ್ತೀನಿ ರೀ. ಇನ್ನು ಮ್ಯಾಲಿಂದ ಒಂದು ವಾರದಾಗ ಒಂದು ಸಲ ರಾಗಿ ತಿನ್ಬೇಕಂತ ಅಂದ್ಕೊಂಬಿಟ್ಟು ತಂದು ಎಲ್ಲ ಬಿಸಿಲಿಗೆ ಹಾಕಿ ಹಸನು ಮಾಡಿ ಇಟ್ಟಿದ್ದೀನಿ ನೋಡಿರಿ. ಅಕ್ಕಿನೂ ನಿನ್ನೆ ತೊಳೆದು ಹಾಕಿದ್ದೆ ಅಲ್ಲ, ಅವನು ಕ್ಲೀನ್ ಮಾಡಿದ್ದೀನಿ. ಮತ್ತು ಕಡ್ಲಿನೂ ಅದೇ ಅಂತಾರೆ ಬುರ್ಬುರಿ ಆಗಿದ್ದು ಅಲ್ರಿ, ಅವನು ನೀರಾಗ ಹಾಕಿ ಬಿಸಿಲಿಗೆ ಹಾಕಿ ಇಟ್ಟಿದ್ದೀನಿ. ಇವತ್ತೆಲ್ಲ ಅವನ್ನ ಬೀಸ್ಕೊಂಡು ಬರ್ಬೇಕಂದೈತಿ. ಅಂದ್ರೆ ಕಡ್ಲಿ ಒಡ್ಸ್ಕೊಂಡು ಆಮೇಲೆ ಅಕ್ಕಿ ರಾಗಿ ಬೀಸ್ಕೊಂಡು ಬರ್ಬೇಕಂತ ಸ್ವಚ್ಛ ಮಾಡಿ ಇಟ್ಟಿದ್ದೀನಿ. ಈಗಿದ್ರ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಕಸ ಅಷ್ಟು ಹುಡುಗಿ ಮುಖ ತಗೊಂಡು ದೇವ್ರ ಮುಂದೆ ದೀಪ ಹಚ್ಚಿ ಬೀಸಾಕ್ ಹೊಂಟಿವಿ ನೋಡ್ರಿ.
ಕಡ್ಲಿ ಹೊಡ್ಕೊಂಡು
ಬೀಸ್ಕೊಂಡು ಯಾಕೆ ಬರ್ತಾರೆ ಕಡ್ಲಿ ರೀ? ಏನೆಲ್ಲ ಸಪ್ಪಿ ಸಮೇತ ತಿನ್ಬೇಕಂತ ಅನ್ಕೊಂಡಿರಿ?
ನಮ್ಗೆ ಬಾರ.
ಅಮ್ಮೋ ಬಾಗ್ಲ ಹಾಕೋರವ್ವ. ಬೀಸ್ಕೊಂಡು ಬರ್ತೀವಿ. ಏನು ಅಡುಗೆ ಮಾಡ್ಬೇಕಂತ ಅನ್ಕೊಂಡಿದ್ದು ಡಿಸೈಡ್ ಮಾಡಿ. ನಾನಂತೂ ಊಟವಲ್ಲ. ಹಾಂ,
ಏನು ಮಾಡಿ ಮಸಾಲೆ ದೋಸೆ ಮಾಡ್ಬಿಡ್ತೀನಿ.
ನಿನಗೇನು ಇಷ್ಟ ಅದು ಮಾಡಿ.
ಮ್ಯಾಗಿ ತೊಗೊಂಬರೇನ?
ಏ, ನಾನಂತೂ ಹೋಗಲ್ಲ.
ಹೋಗಲ್ಲ ಮ್ಯಾಗಿ.
ಹಾಗಾರಿ ಬಿಸಾಕ್ ಬಂದೀವಿ ಗಿರಣಿಗೆ. ನಮ್ಮ ಮನೆಯಿಂದ ಸ್ವಲ್ಪ ದೂರನೇ ಆಗುತ್ತೆ, ಅಂದ್ರೆ ಸಿಕ್ಕುನ್ ಗೇಟ್ ಹತ್ರ ಬರಬೇಕು, 2 ಕಿಲೋಮೀಟ್ರ್ ಆಗುತ್ತೆ. ಇಲ್ಲೇನು ಬೀಸಾಕತ್ತಾರಲ್ರಿ ಅವರು ನಮ್ಮ ಸಬ್ಸ್ಕ್ರೈಬರ್. ಸ್ವಲ್ಪ ಜಾಸ್ತಿನೇ ಇದ್ದು ಆ ಬೀಸು, ಅಂದ್ರೆ ಹಾಸ್ಟೆಲ್ ಗೋಧಿ ಇದ್ದು ಅಂತ್ರಿ ಬೀಸಾಕತ್ತಿದ್ರು. ನಿಂದ್ರಿ ಸ್ವಲ್ಪ ಇದು ಜೋಳ ಆದಮೇಲೆ ಅಕ್ಕಿ ಹಾಕಿ ಮತ್ತು ಈ ಕಡೆ ರಾಗಿ ಬೀಸ್ತಾರೆ. ಆ ಗಿರಣಿ ಒಳಗೆ ರಾಗಿ ಬೀಸಿ ಮತ್ತು ಕಡ್ಲಿ ಒಡೆದು ಕೊಟ್ಟರು. ಹಾಗಾದ್ರೆ ಎಷ್ಟು ಮಸ್ತಾಗಿ ಕಾಣಕತ್ತಿದ್ದ ಚಂದ್ರಾಮ್ರಿ. ಮನೆಗೆ ಬಂದು ತನು ಇದ್ರ ಅಡ್ಗೆ ಮಾಡಿದ್ಲು, ಅಂದ್ರೆ ರೈಸ್ ಮಾಡಿಟ್ಟಿದ್ಲು. ಹಶು ಇಲ್ಲ ಅಂತಂದ್ರೂ ಸ್ವಲ್ಪ ಆದ್ರೂ ತಿಂದ್ರಿ ಮಮ್ಮಿ, ಹಂಗೆ ಮಕ್ಕೋಬೇಡ್ರಿ ಅಂತ ಅಂದ್ಕೂಡ್ಲೆ ಸ್ವಲ್ಪ ಅನ್ನ ತಿಂದ್ಬಿಟ್ಟು ಮನ್ಕೊಂಡೆ ನೋಡ್ರಿ. ಇದು ನೆಕ್ಸ್ಟ್ ಡೇ ನೋಡ್ರಿ. ಇನ್ನಿ ಲಾಗ್ನ ಇವತ್ತು ಕಂಟಿನ್ಯೂ ಮಾಡಾಕತ್ತಿದ್ದು. ಅಂದ್ರೆ ಶನಿವಾರ ರೀ. ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿಬಿಟ್ಟು ಜೀರಿಗೆ ನೀರು ಕುಡಿಯಾಕಂತೀನಿ ನೋಡ್ರಿ. ಇವತ್ತು ಪಟ್ ಅಂತೇಳಿ 8 ಗಂಟೆ ಒಳಗಡೆ ನಾಷ್ಟಕ್ಕೆ ರೆಡಿ ಮಾಡ್ಬೇಕ್ರಿ. ಅಂದ್ರೆ 8 ಗಂಟೆಗೆ ಕಾಲೇಜ್ನಾಗ ಇರ್ಬೇಕಂತ ತಾನು. ಇವತ್ತು ಶನಿವಾರ ಐತಲ್ರಿ, ಹಾಗಾಗಿ ಅದಕ್ಕೆ ಪಟ್ ಅಂತೇಳಿ ಏನಾಗುತ್ತೆ ಅದನ್ನ ನಾಷ್ಟಕ್ಕೆ ಮಾಡಿಕೊಡ್ರಿ ಮಮ್ಮಿ, ನಾನು 8ರಟ್ಟಿಗೆ ಕಾಲೇಜ್ನಾಗ ಇರ್ಬೇಕು ನೋಡು, ಲೇಟ್ ಮಾಡಕ್ಕೆ ಹೋಗ್ಬೇಡ್ರಿ ಅಂತ ಅನ್ನಕತ್ತಿದ್ಲು. ಅಂದ್ರೆ ಮಕ್ಳು ಹೆಂಗೆ ಗೊತ್ತಂದ್ರೆ ಇನ್ನೂ ಹಾಸಿಗೆಯಾಗ ಇದ್ದಾಗ ನಾನು ನಾಷ್ಟಕ್ಕೆ ರೆಡಿ ಐತಿಲ್ಲ ಅಂತೇಳಿ ಕೇಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ನಮಗೂ ಒಂದೊಂದು ಸಲ ತಲೆ ಬಿಸಿ ಆಗ್ತಿರ್ತೈತಿ, ಆದರೂ ನಮ್ಮ ಕರ್ತವ್ಯ ನಾವು ಮಾಡಲೇಬೇಕಲ್ರಿ. ಆಯ್ತವ, ನೀ ಜಳಕ ಮಾಡಿ ಬರಟ್ಟಿಗೆ ನಾಷ್ಟಕ್ಕೆ ರೆಡಿ ಮಾಡ್ತೀನಿ, ಪಟ್ಟಂತ ಹೋಗಿ ಬಾ ನೀನು ಜಳಕ ಮುಗಿಸ್ಕೊಂಡ ಅಂತ ಹೇಳ್ಬಿಟ್ಟು ನಾನು ಈ ಕಡೆ ಅವಲಕ್ಕಿ ರೆಡಿ ಮಾಡಾಕಂತೀನಿ ನೋಡ್ರಿ. ಅವಲಕ್ಕಿನೇ ಫಾಸ್ಟಾಗಿ ಆಗೋದು ಮತ್ತು ಪಟ್ಟಂತ ಕೆಲಸನೂ ಜಾಸ್ತಿ ಇರಂಗಿಲ್ಲಲ್ಲ, ಹಾಗಾಗಿ ಈ ಕಡೆ ಅವಲಕ್ಕಿ ಕ್ಲೀನ್ ಮಾಡಿಬಿಟ್ಟು ತೊಳೆದಿಟ್ಟಿದ್ದೆ. ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಅಷ್ಟೇ ಕಟ್ ಮಾಡಿಬಿಟ್ಟು ಒಗ್ಗರಣೆ ಹಾಕಿದ್ರೆ ಐತಂತೇಳಿ ನಮ್ಮ ಮನೆಯವ್ರು ಈ ಕಡೆ ಪೂಜೆನೂ ಮಾಡ್ಯಾರ ನೋಡ್ರಿ ಸಿಂಪಲ್ಲಾಗಿ. ನಮ್ಮ ಮನೆಯವ್ರಿಗೆ ಏನು ಕಾಂಟ್ ಎಬ್ಸಿ ಮೆಣ್ಸಿನ್ಕಾಯಿ ಹುರ್ಯಾಕತ್ತಿ ಅಂತ ಕಿಟಕಿ ತೆಗೆದು ಬಿಡಾಕತ್ತಿದ್ರು. ಅಂದ್ರೆ ಈ ಕಡೆ ಧೂಪ ಬೇರೆ ಹಚ್ಚಿರ್ತಾರಲ್ರಿ ದೇವ್ರ ಮುಂದೆ, ಹಾಗಾಗಿ ಈ ಕಡೆ ಅದು ಮೆಣ್ಸಿನ್ಕಾಯಿದು ಒಗ್ಗರಣೆ ಅಷ್ಟು ಹಾಕಿದ ಕೂಡಲೇ ಸ್ವಲ್ಪ ಜಾಸ್ತಿ ಇದು ಅನ್ಸುತ್ತೆ. ಅಂದ್ರೆ ಅದು ಏರ್ ಹೋಗ್ಲಿಕ್ಕಂದ್ರೆ ರೀ ನಾನು ಸ್ವಲ್ಪ ಕಿಟಕಿ ತೆಗೆದು ಬಿಡೋದು ಕಮ್ಮಿನೇ. ಯಾಕಂದ್ರೆ ಕಿಟಕಿ ತೆಗೆದು ಬಿಡಕ್ಕೆ ನಂಗೆ ಇಷ್ಟ ಆಗಂಗಿಲ್ಲ, ಏನಾರ ಬಂದುಬಿಡ್ತಾವ ಅಂತೇಳಿ ಕಿಟಕಿ ತೆಗೆದು ಜಾಳ್ಗಿ ಹಾಕಬೇಕಿಲ್ಲ, ಹಾಗೆ ಇದು ಕಾಂಟೆಲ್ಲ ಹೋಗುತ್ತಂತ ಅನ್ನಕತ್ತಿದ್ರು. ಅಂದ್ರೆ ಅದು ಮೆಣ್ಸಿನ್ಕಾಯ್ದು ಘಾಟು ಅಂತಾರಂತ್ರಿ, ನಮ್ಮ ಕಡೆ ಅದು ಕಾಂಟ ಅಂತೀವಿ ನಾವು. ಹಾಗಾಗಿ ಈಗಿದ್ರೆ ಅವಲಕ್ಕಿನೂ ರೆಡಿ ಐತೆ ನೋಡ್ರಿ. ಒಂದು 10 ನಿಮಿಷ ಒಳಗಡೆ ಅದೊಂದು ಕೆಲಸ ಕಂಪ್ಲೀಟ್ ಆಯಿತು. ಅಂದರೆ ಬೆಳಗ್ಗೆ ನಾಷ್ಟದ ಕೆಲಸ ಮುಗೀತಿಲ್ಲ, ಒಂಥರ ಏನೋ ಸಮಾಧಾನ ಅನಿಸುತ್ತೆ. ಇನ್ನೂ 8 ಗಂಟೆ ಆಗಿದ್ದಿಲ್ಲ ರೀ, ಇವಾಗ ನಾಷ್ಟ ರೆಡಿ ಆಯಿತು. ನಮ್ಮ ಮನೆಯೊಳಗೆ 8 ಗಂಟೆಗೆ ನಾಷ್ಟ ಸ್ಟಾರ್ಟ್ ಆಗೈತೆ ನೋಡ್ರಿ. ಎಲ್ಲರಿಗೂ ಹಾಕಿ ಕೊಟ್ಟೆ, ಮತ್ತು ನಾನು ನಾಷ್ಟ ಮಾಡಾಕಂತೀನಿ ನೋಡ್ರಿ. ಅಂದ್ರೆ ಅವಲಕ್ಕಿ ಹೆಂಗೆ ಗೊತ್ತಂದ್ರೆ ಸ್ವಲ್ಪ ತಣ್ಣಗಾಗ್ಬಿಡ್ತಂದ್ರೆ ತಿನ್ನಕ್ಕೆ ಒಲ್ಲ ಅನ್ಸಂಗಿಲ್ಲ, ಮತ್ತು ಹೊಳ್ಳಿ ಬಿಸಿ ಮಾಡಿದ ಕೂಡಲೇ ಅದು ರುಚಿನೇ ಹೋಗ್ಬಿಡುತ್ತೆ ರೀ. ಅದಕ್ಕಾಗಿ ನಾಷ್ಟ ಮಾಡಾಕತ್ತಿದ್ದೆ. ನನ್ನ ಮಗ ಇದ್ರೆ ಎಷ್ಟು ಸ್ವಲ್ಪ ಹಾಕೊಂಡ್ರೆ ಇನ್ನಷ್ಟು ಹಾಕೋರಿ, ನನಗೆ ಎಷ್ಟು ಹಾಕ್ಕೊಡ್ತೀರಿ ಅಂತ ಅನ್ನಕತ್ತಿದ್ದ. ನಂಗೆ ಮೊದಲೇ ಹೊಟ್ಟೆ ಸರಿ ಇಲ್ಲಪ್ಪಿ, ಸಾಕಿಷ್ಟ ಅಂತ ಅಂದ್ಬಿಟ್ಟು ನಾಷ್ಟ ಮಾಡಾಕಂತೀವಿ ನೋಡ್ರಿ. ಮತ್ತು ಈ ಕಡೆ ರಾಗಿ ಮತ್ತು ಅಕ್ಕಿ ಎಲ್ಲ ಬೀಸ್ಕೊಂಡು ಬಂದಿದ್ದೆ ಅಲ್ರಿ, ಅವನ್ನ ಚಾಣಸ್ಬಿಟ್ಟು ಡಬ್ಬಿಗೆ ಹಾಕಿ ಇಡಬೇಕಂತ ಡಬ್ಬಿ ಎಲ್ಲ ತೊಳೆದ್ಬಿಟ್ಟು ಬಿಸಿಲಿಗೆ ಇಟ್ಟಿದ್ದೀನಿ ನೋಡಿರಿ. ಅಂದ್ರೆ ಮುಂಜಾನೆ ಟೈಮ್ದಾಗ ಮನೆಯೊಳಗೆ ಬಿಸಿಲು ಬರುತ್ತಲ್ಲ, ಹಾಗಾಗಿ ತೊಳೆದ್ಬಿಟ್ಟು ಮನೆಯೊಳಗೆ ಇಟ್ಟಿದ್ದೀನಿ. ಬಿಸಿಲಿಗೆಲ್ಲ ಹಾರ್ಕೊಂಡ್ಮೇಲೆ ಹಿಟ್ಟೆಲ್ಲ ಚಾಣಸ್ಬಿಟ್ಟು ಡಬ್ಬಿಗೆ ಹಾಕಿದ್ರೆ ಆಯ್ತು ಅಂತೇಳಿ. ಈಗಿದ್ರೆ ಫಸ್ಟಿಗೆ ನಾಷ್ಟ ಎಲ್ಲ ಮುಗಿದ್ಮೇಲೆ ಅಂದ್ರೆ 9 ಗಂಟೆ ಆಗಿ ಬಂದಿತ್ತು. ನಾಷ್ಟ ಮಾಡಿ ಒಂದು ತಾಸಾಗಿತ್ತು ರೀ. ಸ್ವಲ್ಪ ಚಹಾ ಕುಡಿಬೇಕಂತ ಅನ್ನಿಸ್ತಾ, ಹಾಗಾಗಿ ಚಹಾ ಮಾಡಿದೆ. ಆದರೆ ಹಾಲನ್ನ ಏನಂತಾರೆ ಒಡ್ಕೊಂಡಂಗೆ ಆಗ್ಬಿಟ್ಟೈತೆ ನೋಡ್ರಿ. ಅಂದ್ರೆ ಪೂರ್ತಿಯಾಗಿ ಒಡೆದಿತ್ತಿಲ್ಲ, ಆದ್ರೆ ಸ್ವಲ್ಪ ಲೈಟಾಗಿ ಒಡೆದಂಗೆ ಆಗಿತ್ತು. ಸ್ವಲ್ಪ ಲೈಟಾಗಿ ಹುಳಿ ಹುಳಿ ಅನ್ಸಾಕತ್ತಿತ್ತು. ಚಹಾ ಕುಡಿಯಾಕನ ಆಗಲಿಲ್ಲ ರೀ. ಸ್ವಲ್ಪ ಕುಡಿದ್ಬಿಟ್ಟು ಚೆಲ್ಬಿಟ್ಟೆ. ಅಂದ್ರೆ ಹಾಲು ಭಾಳ ದಿವ್ಸದಿಂದ ಇಟ್ಟಿರ್ತಾರಲ್ರಿ ಪ್ಯಾಕೆಟ್ ಹಾಲು, ಅದು ಡೈರಿ ಒಳಗೆ ಒಂದು 2 ದಿವಸ, ಅಂಗಡಿ ಒಳಗೆ ಒಂದು 2 ದಿವಸ, ನಾವು ಮನೆಯೊಳಗೆ ಒಂದು ಎರಡು ದಿವಸ ಇಟ್ಟಾಗ ಒಂದು ವಾರದ ಹಾಲು ಆಗ್ಬಿಡ್ತಾವೆ. ಹಾಗಾಗಿ ಒಂದ್ಸಲ ಈ ರೀತಿ ಆಗ್ತಿರ್ತಾವೆ ರೀ. ಆದ್ರೆ ಏನೂ ಮಾಡೋಕ್ಕಾಗಂಗಿಲ್ಲ, ಬೇರೆದು ಹಾಲು ಸಿಗಂಗಿಲ್ಲಲ್ಲ, ಇದೇ ಬಳಸ್ಬೇಕಾಗುತ್ತೆ. ಹಾಲು ಬಿಸಿ ಮಾಡಿಬಿಟ್ಟು ಮೊಸ್ರಾರ ಹಾಕ್ಬಿಡೋಣ, ಸುಮ್ಮನೆ ವೇಸ್ಟ್ ಆಗ್ತಾವೆ ಅಂತೇಳಿ ಬಿಸಿ ಮಾಡಾಕಿಟ್ಟಿದ್ದೆ. ಸಿಲಿಂಡ್ರನ ಖಾಲಿ ಆಗಿಬಿಡ್ತು. ಹಾಗಾಗಿ ಮತ್ತು ಸಿಲಿಂಡ್ರ್ ಹಚ್ಚಿ ಕೊಡಾಕಂತ ನೋಡ್ರಿ ಮನು. ನಾನೇ ಹಚ್ತೀನಿ, ಆದ್ರೆ ಮನೆಯೊಳಗೆ ಮನು ಅಥವಾ ನಮ್ಮ ಮನೆಯವ್ರು ಇದ್ದಾಗ ಅವರೇ ಹಚ್ತಾರೆ. ಅವ್ರು ಇರ್ಲಿಕ್ಕಂದ್ರೆ ನಾನೇ ಹಚ್ತೀನಿ, ನನಗೂ ಹಚ್ಚಾಕ ಬರುತ್ತೆ. ಅಂದ್ರೆ ಫಸ್ಟೆಲ್ಲ ಬರ್ತಿದ್ದಿಲ್ಲ, ಒಂದೊಂದು ಸಲ ಯಾರೂ ಇಲ್ಲಾರ್ದ ಖಾಲಿ ಆಗಿಬಿಟ್ಟಾಗ ನಾವೇ ಹಚ್ಚಬೇಕಾಗುತ್ತಲ್ಲ, ಹಾಗಾಗಿ ನಾನು ಕಲ್ತಿದ್ದೀನಿ.
ಈಗಿದ್ರೆ ಅದೇನು ದೊಡ್ಡ ಕೆಲಸ ಅಲ್ರಿ, ಒಂದು ಸಲ ನೋಡ್ಕೊಂಬಿಟ್ರೆ ಬಂದೇ ಬಿಡುತ್ತೆ. ಅಂದರೆ ಕೆಲವೊಬ್ರಿಗೆ ಬರಂಗಿಲ್ಲಲ್ಲ, ಒಂದು ಸಲ ನೋಡಿಬಿಟ್ಟು ಕಲ್ತ್ರೆ ಆಯಿತು, ಈಜಿಯಾಗೆ ಹಚ್ಬೋದು. ಆದರೆ ಕರೆಕ್ಟಾಗಿ ಕುಂತೈತಿಲ್ಲ ಚೆಕ್ ಮಾಡ್ಬೇಕ್ರಿ. ಯಾಕಂದ್ರೆ ಸ್ವಲ್ಪ ಒಂದು ಸಲ ಹಾಗೆ ಆಗಿತ್ತು, ನಾನು ಫಸ್ಟ್ ಟೈಮ್ ಹಚ್ಚಿದಾಗ ಸರಿಯಾಗಿ ಕುಂತಿದ್ದಿಲ್ಲ, ಸ್ಮೆಲ್ ಬರೋಕೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ನಮ್ಮ ಮನೆಯವರು ಕೆಲಸದಿಂದ ಬಂದ ತಕ್ಷಣ ಬೈಯಾಕೆ ಸ್ಟಾರ್ಟ್ ಮಾಡಿಬಿಟ್ರು, ಅದು ಸರಿಯಾಗಿ ಕುಂತಿಲ್ಲ, ಮನೆಯೆಲ್ಲ ಸ್ಮೆಲ್ ಆಗಿ ಬರಾಕತೈತಿ, ಸರಿಯಾಗಿ ಕೂಡಿಸ್ಬೇಕಿಲ್ಲ ಅಂತೇಳಿ. ಅದಕ್ಕಾಗಿ ಹೇಳಿದೆ ರೀ. ಈಗ ಮನೋ ಸಿಲಿಂಡ್ರನ್ನು ಹಚ್ಕೊಟ್ಟ, ಹಾಲನ್ನು ಬಿಸಿ ಮಾಡೋಕೆ ಇಟ್ಟಿದ್ದೀನಿ ನೋಡಿರಿ. ಅಂದ್ರೆ ವೇಸ್ಟ್ ಆಗಿಬಿಡ್ತಾವಲ್ಲ, ಹಾಗೆ ಇಟ್ಟ ತಕ್ಷಣ ಸ್ವಲ್ಪ ಬಿಸಿ ಮಾಡಿ ಹೆಪ್ಪು ಹಾಕಿದ್ರಾಯ್ತು, ಮೊಸರೇ ಆಗುತ್ತಂತೇಳಿ ಅದನ್ನು ಬಿಸಿ ಮಾಡಿ ಮೊಸರು ಹಾಕಿಬಿಟ್ಟು ಈ ಕಡೆ ಇವನ್ನೆಲ್ಲ ಸ್ವಚ್ಛ ಮಾಡಾಕಂತೀನಿ ನೋಡಿರಿ. ಅಂದ್ರೆ ಹಿಟ್ಟು ಚಾನ್ಸದೇನು ದೊಡ್ಡ ಕಷ್ಟ ಅಲ್ಲ, ಆದ್ರೆ ಇವು ಕಡ್ಲಿ ಒಡ್ಸ್ಕೊಂಡು ಬಂದಿದ್ದೆ ಅಲ್ರಿ, ಅದೇ ಕ್ಲೀನ್ ಮಾಡೋದು ದೊಡ್ಡ ಕಷ್ಟ ನೋಡಿರಿ. ಅಂದರೆ ಇದನ್ನ ಒಂದೆರಡು ತಾಸು ಟೈಮ್ ತೊಗೋತ್ರಿ. ಅಂದ್ರೆ ಚಾಣಸ್ಬೇಕು, ಮತ್ತು ಅವನ್ನ ಸಪ್ಪೆಲ್ಲ ತೆಗಿಬೇಕು, ಮತ್ತು ಅದ್ರೊಳಗೆ ಒಂದೊಂದು ಕಡ್ಲಿ ಹಂಗೆ ಬಿದ್ದಿರ್ತಾವೆ, ಅವನ್ನೆಲ್ಲ ಆಯಿಸಿ ತೆಗಿಬೇಕು. ಇಷ್ಟ ಕಷ್ಟ ಇರುತ್ತೆ ನೋಡಿರಿ. ಬ್ಯಾಳೆ ಮಾಡಿಸ್ಕೊಂಡು ಬಂದುಬಿಟ್ರೆ, ನನಗೆ ಬ್ಯಾಳೆ ಮಾಡಿಸ್ಕೊಂಡು ಬರೋಕೆ ಇಷ್ಟ ಇದ್ದಿದ್ದಿಲ್ಲ, ಆದ್ರೆ ಅವು ಬುರ್ಬುರಿ ಆಗಿದ್ವು ಅಲ್ರಿ. ಒಂದು ಸಲ ಆಗ್ಬಿಟ್ರೆ ಅವು ನಾವು ಏನೇ ಮಾಡಿದ್ರೂ ಹೋಗಂಗಿಲ್ಲ ರೀ. ಅಂದ್ರೆ ನಾನು ಅವಕ್ಕೆ ಬಿಸ್ಲಿಗೆ ಹಾಕಿ ಪೌಡ್ರ್ ಹಚ್ಚೇ ಇಟ್ಟಿದ್ದೆ, ಆದ್ರೆ ಒಂದು ಸಲ ಕೂಡ್ಬಿಟ್ಟು ಅಂದ್ರೆ ಒಂದು 15 ದಿವ್ಸನಾಗ ಎಲ್ಲ ತಿಂದ್ಬಿಟ್ಟು ಖಾಲಿ ಮಾಡಿಬಿಡ್ತಾವಂತ. ಹಾಗಾಗಿ ಸುಮ್ಮನೆ ಹಂಗೆ ಇಟ್ಬಿಟ್ರೆ ರೊಕ್ಕ ಕೊಟ್ಟು ತಂದು ವೇಸ್ಟ್ ಆಗ್ತಾವಲ್ಲ, ಅದಕ್ಕಾಗಿ ನೀರೊಳಗೆ ಹಾಕಿ ಒಣಗಿಸ್ಬಿಟ್ಟು ಕಡ್ಲಿ ಬ್ಯಾಳೆ ಮಾಡಿಸ್ಕೊಂಡು ಬಂದಿದ್ದೆ ರೀ. ಇವನ್ನ ಸ್ವಚ್ಛ ಮಾಡೋದು ದೊಡ್ಡ ಕೆಲಸ ನೋಡ್ರಿ. ಅವಾಗೆಲ್ಲ ಕಡ್ಲಿ ಬ್ಯಾಳೆ, ಹೆಸ್ರು ಬ್ಯಾಳೆ ಮತ್ತು ತೊಗರಿ ಬ್ಯಾಳೆ ಎಲ್ಲ ಮನೆಯೊಳಗೆ ಮಾಡ್ತಿದ್ರು. ಹೆಂಗಾರ ಮಾಡ್ತಿರಪ್ಪ ಅನ್ಸಾಕತ್ತಿತ್ತು. ಯಾಕಂದ್ರೆ ದೊಡ್ಡ ಕೆಲಸ ರೀ ಇದು, ಈಜಿಯಾಗಿ ಆಗೋದೇ ಅಲ್ಲ. ಅವಾಗೆಲ್ಲ ಕೈಲಿ ಒಡೆದ್ಬಿಟ್ಟು ಹಸನ್ ಮಾಡಿ ಇಟ್ಕೊತಿದ್ರು. ದೊಡ್ಡ ಕಷ್ಟ ಅಂತ ಅನಿಸುತ್ತೆ ನನಗೂ ಭೀ. ಆದ್ರೂ 2 ತಾಸು ಟೈಮ್ ತೊಗೋದು ನೋಡ್ರಿ. ಅಂದ್ರೆ ಚಾಣಸ್ಬಿಟ್ಟು ಅದು ಹಿಟ್ಟು ಏನು ಬರುತ್ತಲ್ಲ, ಅದನ್ನ ನಾವು ಮೈಗೆ ಮತ್ತು ಮುಖಕ್ಕೆ ಹಚ್ಕೋಬೋದು ಸ್ಕ್ರಬ್ ಆಗಿ. ಹಾಗಾಗಿ ತೂರು ಬಿಟ್ಟರೆ ಏನೈತಲ್ಲ ಎಲ್ಲ ಹಿಟ್ಟು ಹೋಗ್ಬಿಡುತ್ತೆ, ಹಾಗಾಗಿ ಎಲ್ಲ ವೇಸ್ಟ್ ಆಗುತ್ತಲ್ಲ. ಅದಕ್ಕಾಗಿ ಫಸ್ಟಿಗೆ ಚಾಣಸ್ಬಿಟ್ಟು ಆಮೇಲೆ ಅದು ಕೇರ್ಕೊಂಡ್ರಾಯ್ತು, ಮತ್ತು ಸ್ವಲ್ಪ ತೂರ್ಬಿಟ್ಟು ಕೇರಿದ್ರಾಯ್ತು, ಸಪ್ಪೆಲ್ಲ ಈಜಿಯಾಗಿ ಹೋಗ್ಬಿಡುತ್ತೆ. ಅಂದ್ರೆ 5 kg ಅಷ್ಟು ಕಡ್ಲಿ ಇದ್ದು, ಅಂದ್ರೆ 6 kg ಕಡ್ಲಿ ಆಗಿದ್ದು, ಅದು ಒಡ್ಸ್ಕೊಂಡು ಬಂದ ತಕ್ಷಣ 5.5 kg ಆಗಿದ್ದು ರೀ. ಹಾಗಾಗಿ ಅವನ್ನೆಲ್ಲ ಕ್ಲೀನ್ ಮಾಡೋಕೆ ಒಂದು ಸ್ವಲ್ಪ ಟೈಮ್ ತಗೋತ್ತ, ಕಷ್ಟನೋ ಅಂತ ಅನಿಸುತ್ತೆ, ಹೆಂಗಾರೆ ಮಾಡೋದಪ್ಪ ಅಂತ ಅನಿಸ್ತಿರ್ತೈತಿ, ಬೇಸರ ಬರುತ್ತೆ ರೀ ಭಾಳ ತಕ ಆಗ ನನ್ನ. ಈಗಿದ್ರೆ ನಾನು ಸ್ವಲ್ಪ ಎಲ್ಲ ಸ್ವಚ್ಛ ಮಾಡಿ ಇಟ್ಟಿದ್ದೆ, ಇನ್ನು ಹಿಟ್ಟೆಲ್ಲ ಚಾಣಿಸ್ಬೇಕಿತ್ತು. ಮನು ಇದ್ರೆ ಲೇಟ್ ಆಗುತ್ತೆ ಮಮ್ಮಿ, ಫಸ್ಟಿಗೆ ಅಡುಗೆ ಮಾಡಿಬಿಡ್ರಿ, ಆಮೇಲೆ ಹಿಟ್ಟು ಬೇಕಂದ್ರೆ ಚಾಣ್ಸಾಕತ್ರಿ ಅಂತಂದ. ಹಾಗಾಗಿ ಅದನ್ನ ಅಲ್ಲೇ ಇಟ್ಬಿಟ್ಟು ಇನ್ನು ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಂದ್ರೆ ಚಪಾತಿ ಪಲ್ಯ ಮಾಡಬೇಕು. ಫಸ್ಟಿಗಿದ್ರೆ ಅನ್ನ ಮತ್ತು ಬಟಾಟೆ ಭರ್ತಾ ಮಾಡಬೇಕು, ನನಗೆ ಇಷ್ಟ ಆಗುತ್ತಂತ ಅನ್ನ ಅಕ್ಕಿ ತೊಳೆದ್ಬಿಟ್ಟು ಅದ್ರಾಗ ಒಂದೆರಡು ಬಟಾಟೆ ಹಾಕಿ ಅನ್ನ ಮಾಡೋಕ್ಕೆ ಇಟ್ಟಿದ್ದೀನಿ ನೋಡಿರಿ. ಮತ್ತು ಈ ಕಡೆ ಕಡ್ಲಿಬೇಳೆ ಒಡ್ಸ್ಕೊಂಡು ಬಂದಾಗ ಅದೇನು ಚಾಣ್ಸಾಕತ್ತಿದ್ದೆ ಅಂದ್ರೆ ಮತ್ತೊಂದು ಚಾಣ್ಲೆ ಚಾಣಿಸ್ಬಿಟ್ಟು ಅದು ಹಿಟ್ಟೆಲ್ಲ ಸಪ್ರೇಟ್ ಮಾಡಿ ಸಣ್ಣ ಸಣ್ಣದ ಬ್ಯಾಳಿ ನುಚ್ಚಿರ್ತಾವೆ, ಅದ್ರದ್ದು ಪಲ್ಯ ಮಾಡಬೇಕು, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂಥೇಳಿ ಅದನ್ನ ತೊಳೆದ್ಬಿಟ್ಟು ನೆನ್ಸಾಕಿ ಇಟ್ಟಿದ್ದೆ ರೀ. ಅಂದ್ರೆ ಒಂದು ನಾಲ್ಕೈದು ಸಲ ತೊಳೆದ್ಬಿಟ್ರೆ ಆಯಿತು, ಅದ್ರ ಮೇಲೆ ಸಪ್ಪಿ ಸಣ್ಣ ಸಣ್ಣ ಇದ್ದಿದ್ದೆಲ್ಲ ಹೋಗ್ಬಿಡುತ್ತೆ. ಆಮೇಲೆ ಸಿಂಪಲ್ಲಾಗಿ ಉಳ್ಳಾಗಡ್ಡಿ ಟೊಮೆಟೊ ಹಾಕಿ ಒಗ್ಗರಣೆ ಹಾಕಿದ್ರೆ ಇತ್ತು, ಪಲ್ಯ ಮಾತ್ರ ಟೇಸ್ಟ್ ಆಗುತ್ತೆ. ಅವಾಗೆಲ್ಲ ಮಾಡ್ತಿದ್ರು ನಮ್ಮ ಮನೆಯೊಳಗೆ, ಹಾಗಾಗಿ ಟೇಸ್ಟ್ ಆಗುತ್ತಂತೆ ಅದನ್ನೇ ನೆನೆಸ್ಬಿಟ್ಟಿದ್ದೆ ರೀ ಬ್ಯಾಳಿ. ಈಗ ಒಗ್ಗರಣೆಗೆ ಜೀರಿಗೆ, ಎಣ್ಣೆ, ಜೀರಿಗೆ, ಸಾಸ್ವೆ, ಕರಿಬೇವು ಸೊಪ್ಪು, ಉಳ್ಳಾಗಡ್ಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಉಳ್ಳಾಗಡ್ಡಿ ಚಲೋತ್ನಾಗ ಹುರಿದ್ಮೇಲೆ ಅರ್ಶಿನ ಪುಡಿ ಮತ್ತು ಖಾರದ ಪುಡಿ ಹಾಕಿ ಮಿಕ್ಸ್ ಮಾಡಿಕೊಂಡು ಟೊಮೊಟೊ ಹಾಕ್ಬೇಕ್ರಿ. ಟೊಮೊಟೊ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡ್ಮೇಲೆ ನೆನೆಸಿಟ್ಟಿದ್ದ ಕಡಲೆಬೇಳೆ ನುಚ್ಚು ಹಾಕಿಬಿಟ್ಟು ಪಲ್ಯ ಮಾಡಬೇಕು, ಮಸ್ತ್ ಆಗುತ್ತೆ ರೀ. ಇದಕ್ಕೆ ನಮ್ಮ ಕಡೆ ನುಚ್ಚಿ ಅಂದ್ರೇನು ಬ್ಯಾಳಿ ನುಚ್ಚಿನ ಪಲ್ಯ ಅಂತಾರೆ. ಯಾರೆಲ್ಲ ತಿಂದಿರ ಅಂಥೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಾವೆಲ್ಲ ಸಣ್ಣವರಿದ್ದಾಗ ಜಾಸ್ತಿ ಮಾಡ್ತಿದ್ರು, ಯಾಕಂದ್ರೆ ಮನೆಯೊಳಗನ ಎಲ್ಲ ರೀತಿ ಬ್ಯಾಳಿ ಮಾಡ್ತಿದ್ರಲ್ರಿ, ಕಡ್ಲೆ ಬ್ಯಾಳಿ, ತೊಗರಿ ಬ್ಯಾಳಿ ಮತ್ತು ಹೆಸ್ರು ಬ್ಯಾಳಿ. ಅದ್ರದ್ದೆಲ್ಲ ಸಣ್ಣ ಸಣ್ಣ ನುಚ್ಚು ಬಂದಾಗ ವೇಸ್ಟ್ ಮಾಡ್ತಿದ್ದಿಲ್ಲ. ಈ ರೀತಿ ತೊಳೆದು ನೆನೆಸ್ಬಿಟ್ಟು ಉಳ್ಳಾಗಡ್ಡಿ ಹಾಕಿ ಪಲ್ಯ ಮಾಡಿಕೊಡ್ತಿದ್ರು. ರೊಟ್ಟಿ ಚಪಾತಿ ಸಂಗಟ ಮಸ್ತ್ ಹತ್ತಿತ್ರಿ. ಅವಾಗೆಲ್ಲ ಯಾರೂ ಜಾಸ್ತಿ ವೇಸ್ಟ್ ಮಾಡ್ತಿದ್ದಿಲ್ಲ, ಯಾಕಂದರೆ ಅದು ಬೆಳಿಬೇಕಾದ್ರೆ ಎಷ್ಟು ಕಷ್ಟ ಆಗುತ್ತಲ್ರಿ, ಅದು ಗೊತ್ತಿತ್ತು ಅವ್ರಿಗೆ ಕಷ್ಟ. ಆದರೆ ಇತ್ತೀಚೆಗೆ ಜಾಸ್ತಿ ವೇಸ್ಟ್ ಮಾಡ್ತೀವಿ ನಾವು ಭೀ. ಆದಷ್ಟು ವೇಸ್ಟ್ ಮಾಡೋದು ಕಮ್ಮಿ ಮಾಡೋದು ಬೆಸ್ಟ್ ಅಲ್ರಿ. ಈಗ ಇದ್ರ ಫೈನಲಿ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಮುಚ್ಚಿ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಆಯಿತು, ಮಸ್ತಾಗಿರುವ ನುಚ್ಚಿನ ಪಲ್ಯ ರೆಡಿ ಆಗುತ್ತೆ ನೋಡಿರಿ. ಇನ್ನು ಚಪಾತಿ ಅಷ್ಟು ಮಾಡಿಬಿಟ್ರೆ ಆಯ್ತಂತ ಬಿಸಿ ಬಿಸಿ ಚಪಾತಿನೂ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಚಪಾತಿ ರೆಡಿ ಮಾಡಿ ಇಟ್ಬಿಟ್ಟು ಬಟಾಟಿ ಭರ್ತಾ ಮಾಡ್ಬೇಕಂತ ಅಂದಿದ್ದೆ ಅಲ್ರಿ ಅನ್ನದ ಸಂಗಟ. ಈ ಕಡೆ ಮಜ್ಜಿಗೆನೂ ಮಾಡಿ ಇಟ್ಟಿದ್ದೀನಿ. ಬಟಾಟಿ ಭರ್ತಾ ಮಾಡೋಕೆ ಉಳ್ಳಾಗಡ್ಡಿ ಸಾರಿ ಮೆಣಸಿನ್ಕಾಯಿ ಮತ್ತು ಜೀರಿಗೆ ಬೆಳ್ಳುಳ್ಳಿ ಎಣ್ಣೆ ಒಳಗೆ ಹುರ್ಕೊಂಬಿಟ್ಟು ಈ ರೀತಿ ಕೈಲೇ ಮ್ಯಾಶ್ ಮಾಡಿ ರುಚಿ ತಕ್ಕಷ್ಟು ಉಪ್ಪು ಮತ್ತು ಉಳ್ಳಾಗಡ್ಡಿ ಕೊತ್ತಂಬರಿ ಹಾಕಿಬಿಟ್ಟು ಚಲೋತ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಕುದಿಸಿಟ್ಟಿದ್ದ ಬಟಾಟಿ ಹಾಕಿ ಮಿಕ್ಸ್ ಮಾಡ್ಕೊಂಡ್ರಾಯ್ತು. ಬಟ್ ಮಸ್ತಾಗಿರುವ ಬಟಾಟಿ ಭರ್ತಾ ಟೇಸ್ಟ್ ಆಗುತ್ತೆ ರೀ. ನನಗೆ ಮತ್ತು ನನ್ನ ಮಗಳಿಗೆ ಭಾಳ ಇಷ್ಟ ಆಗುತ್ತೆ ಮಜ್ಜಿಗೆ ಅನ್ನ ಮತ್ತು ಈ ರೀತಿ ಭರ್ತಾ ಉಣ್ಣಾಕ್ರಿ. ಅಂದರೆ ಇದು ರಾತ್ರಿ ಉಳಿದಿರುವ ಅನ್ನಕ್ಕೆ ಸ್ವಲ್ಪ ನೀರು ಹಾಕಿ ಇಟ್ಬಿಟ್ಟು ಬೆಳಗ್ಗೆ ಅದಕ್ಕೆ ಮಜ್ಜಿಗೆ ಅಥವಾ ಮೊಸರು ಸೇರಿಸ್ಬಿಟ್ಟು ಈ ರೀತಿ ಸೈಡ್ ಬಟಾಟಿ ಭರ್ತಾ ಮಾಡ್ಕೊಂಡು ತಿಂದ್ರೆ ಬೆಸ್ಟ್ ಆಗುತ್ತೆ. ಅಂದ್ರೆ ಕೆಲವೊಂದು ರಾಜ್ಯೊಳಗೆ ಈ ರೀತಿ ಮಾಡ್ಕೊಂಡು ಊಟ ಮಾಡ್ತಾರೆ, ನಮ್ಗೆ ಆ ರೀತಿ ಮಾಡಿಲ್ಲ ರೀ. ನಾನು ಬಿಸಿ ಅನ್ನಕ್ಕೆ ಅಂದರೆ ತಣ್ಣಗಾದ್ಮೇಲೆ ಮಜ್ಜಿಗೆ ಮತ್ತು ಬಟಾಟಿ ಭರ್ತಾ ಹಾಕಿಬಿಟ್ಟು ಊಟ ಮಾಡೋದು ರುಚಿ ಅನಿಸುತ್ತೆ ಮತ್ತು ಈಸಿಯಾಗಿ ಡೈಜೆಷನ್ ಆಗುತ್ತೆ ರೀ ಮತ್ತು ಹೊಟ್ಟೆನೂ ಶಾಂತಿ ಇರುತ್ತೆ. ಮಧ್ಯಾಹ್ನ ಟೈಮ್ದಾಗಂತೂ ಇದು ಬೆಸ್ಟ್ ನೋಡಿರಿ. ಫಸ್ಟಿಗಿದ್ರೆ ಒಂದು ಚಪಾತಿ ಉಂಡ್ಬಿಟ್ಟು ಆಮೇಲೆ ಅನ್ನ ಉಣ್ಣೋಣಂತ ಚಪಾತಿ ಮತ್ತು ನುಚ್ಚಿನ ಪಲ್ಯ, ಬಟಾಟೆ ಭರ್ತಾ, ಮಜ್ಜಿಗೆ, ಬಿಸಿ ಅನ್ನ ಮಸ್ತಾಗೆ ಪ್ಲೇಟ ರೆಡಿ ಆಗೈತೆ ನೋಡಿರಿ. ಇನ್ನು ಊಟ ಮಾಡೋಣ ಬರ್ರಿ. ಊಟ ಎಲ್ಲ ಮುಗಿಸ್ಬಿಟ್ಟು ಇನ್ನು ಹಿಟ್ಟು ಚಾನ್ಸಿಟ್ಟಿಲ್ಲಲ್ರಿ, ಅವ್ನು ಹಿಟ್ಟು ಹಾಗೆ ಇಟ್ಟಿದ್ದೆ, ಬ್ಯಾಳೆ ಅಷ್ಟು ಸ್ವಚ್ಛ ಮಾಡಿದ್ದೆ ರೀ. ಅದನ್ನ ಡಬ್ಬಿಗೆ ಹಾಕಿ ಇಟ್ಬಿಟ್ಟು ಇನ್ನು ಹಿಟ್ಟು ಚಾನ್ಸ್ಕೊಂಡ್ರೈತಂತ ಫಸ್ಟಿಗೆ ಇವನ್ನ ಬ್ಯಾಳೆ ಡಬ್ಬಿಗೆ ಹಾಕಿ ಇಡಾಕಂತೀನಿ ನೋಡಿರಿ. ಅಂದ್ರೆ 4.5-5 ಕೆಜಿ ಅಷ್ಟು ಕಡ್ಲೆ ಬ್ಯಾಳೆ ಅದಾವು, ಸುಮ್ಮನೆ ವೇಸ್ಟ್ ಆಗಿಬಿಟ್ಟಿತ್ತಲ್ಲ, ಹಾಗಾಗಿ 4.5 100 ರೂಪಾಯಿ ಉಳಿಸ್ದಂಗೆ ಆಯ್ತು ನೋಡಿರಿ. ಅಂದರೆ 100 ರೂಪಾಯಿ ಕೆಜಿ ಇದ್ದಿರಬೇಕು ಬ್ಯಾಳೆ, ಇಲ್ಲಾಂದ್ರೆ 85-90 ರೂಪಾಯಿ ಕೆಜಿ ಇದ್ದಿರ್ತಾವೆ. ಸುಮ್ಮನೆ ವೇಸ್ಟ್ ಮಾಡೋಕ್ಕಿಂತ ಯೂಸ್ ಆಗ್ತೈತೆ ರೀ, ಹಿಟ್ಟು ಮಾಡಿಸ್ಕೊಂಡು ಬರ್ಬೋದು. ಮತ್ತು ಈಗ ಪಂಚಮಿಗೆ ಬೇಸನ್ ಉಂಡೆ ಮಾಡೋಕೆ ಆಗುತ್ತಂತ ಫೈನಲಿ ಎಲ್ಲ ಸ್ವಚ್ಛ ಮಾಡಿ ಇಟ್ಟು ಅದೊಂದು ಕೆಲಸ ಕಂಪ್ಲೀಟ್ ಆಯ್ತು ನೋಡಿರಿ. ಇನ್ನು ಇಷ್ಟ ರಾಗಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಚಾಣಸಿಟ್ರೆ ಆಯ್ತಂತ ಚಾನ್ಸಾಕಂತೀನಿ ನೋಡಿರಿ. ಇದು ಅಂತೂ ಚಾಣಿ ಮೀಶೋ ಒಳಗೆ ತರಿಸಿದ್ದು 200 ರೂಪಾಯಿ ಕೊಟ್ಟು. ಭಾಳ ಯೂಸ್ ಆಗುತ್ತೆ ನೋಡಿರಿ. ಅವಲಕ್ಕಿ ಮತ್ತು ಚುಮ್ಮರಿ ಯಾವ್ದು ಬೇಕಾದರೂ ಚಾಣ್ಸ್ಕೋಬೋದು, ಹಿಟ್ಟನ್ನು ಚಾಣ್ಸ್ಕೋಬೋದು. ಅಂದ್ರೆ ಹಿಟ್ಟಿನ ಚಾಣಿ ಒಳಗೆ ಎರಡು ರೀತಿ ಬರ್ತಾವೆ, ಒಂದು ಸ್ವಲ್ಪ ದಪ್ಪ ಇದ್ದಿದ್ದು ಮತ್ತು ಸ್ವಲ್ಪ ಸಣ್ಣ ಇದ್ದಿದ್ದು. 200 ರೂಪಾಯಿ ಒಳಗೆ ಬೆಸ್ಟ್ ಅಂತ ಅನ್ಸುತ್ತೆ ನನಗಂತೂ. ಅಂದ್ರೆ ಸೈಜ್ ಒಳಗೆ ಇನ್ನೊಂದು ಸ್ವಲ್ಪ ದೊಡ್ಡದು ಇರಬೇಕಿತ್ತು ರೀ, ಆದರೆ ಅಷ್ಟು ದೊಡ್ಡ ಸೈಜ್ ಇದ್ದಿದ್ದಿಲ್ಲ, ಇದೇ ಸೈಜ್ ಇತ್ತು, ಹಾಗಾಗಿ ಇದನ್ನೇ ತರಿಸಿದ್ದು. ಇದ್ರೆ ಎಲ್ಲ ಹಿಟ್ಟು ಚಾನ್ಸ್ ಇಡಾಕಂತೀನಿ ನೋಡಿರಿ. ಈ ರೀತಿ ಚಾನ್ಸ್ ಇಟ್ಟಾಗ ಪದೇ ಪದೇ ಚಾನ್ಸು ಟೆನ್ಷನ್ನು ಇರೋಂಗಿಲ್ಲ ಮತ್ತು ಹೊಲಸೂ ಆಗಂಗಿಲ್ಲ ರೀ. ಅಂದ್ರೆ ನಾವು ಇಷ್ಟಿಷ್ಟು ಚಾನ್ಸ್ಗಳು ಅಂದಾಗ ಏನು ಮಾಡ್ತೀವಿ, ಅಲ್ಲಿ ಇಷ್ಟು ಚೆಲ್ಲು ಇಲ್ಲಿ ಇಷ್ಟು ಚೆಲ್ಲು ಮತ್ತು ಅದನ್ನ ಸ್ವಚ್ಛ ಮಾಡು ಅಂತ ಅನ್ನೋದಾಗ್ಬಿಡುತ್ತೆ. ಮತ್ತು ಈ ರೀತಿ ಚಾನ್ಸ್ ಇಟ್ಟಾಗ ಏನೈತಲ್ಲ, ಅಡುಗೆ ಮಾಡೋ ಮುಂದಾಗೂ ಟೆನ್ಷನ್ ಅಂತ ಅನ್ಸಂಗಿಲ್ಲ ರೀ. ಪದೇ ಪದೇ ಚಾನ್ಸ್ಕೋಬೇಕು ಮತ್ತು ಕ್ಲೀನ್ ಮಾಡ್ಕೋಬೇಕಂತಂದಾಗ ಟೆನ್ಷನ್ ಅನ್ಸುತ್ತೆ, ಮತ್ತು ಅಡುಗೆ ಮಾಡೋಕೆ ಬೇಸರ ಅಂತ ಅನ್ಸುತ್ತೆ ರೀ ಅದು ಕ್ಲೀನ್ ಮಾಡೋಟ್ಟಿಗೆ. ಹಾಗಾಗಿ ಯಾವಾಗಲೂ ನಾವು ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಅಡುಗೆ ಮಾಡೋ ಮುಂದಾಗ ಟೆನ್ಷನ್ ಅನ್ಸಂಗಿಲ್ಲ ನೋಡಿರಿ. ಈಜಿಯಾಗೆ ಬೇಕಂತಿದ್ದು ಪಟ್ ಅಂತೇಳಿ ಮಾಡಿ ಕೊಡ್ಬೋದು. ನನಗೆ ಇದೇ ರೀತಿ ಹ್ಯಾಬಿಟ್ ರೀ. ಏನೇ ಆಗಲಿ ಫಸ್ಟಿಗೆ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ರೆ ನನಗೆ ಒಂಥರ ಏನೋ ರಿಲ್ಯಾಕ್ಸ್ ಫೀಲ್ ಆಗ್ತೈತಿ. ಹಾಗಾಗಿ ಈಗ ಹಿಟ್ಟನ್ನು ಚಾನ್ಸ್ ಇಡಾಕಂತೀನಿ ನೋಡಿರಿ. ಅಂದ್ರೆ ಯಾವುದೇ ಹಿಟ್ಟಾಗಲಿ ನೀವು ಫಸ್ಟಿಗೆ ಚಾಣಸ್ ಇಟ್ಕೊಂಡ್ಬಿಟ್ರೆ ಪದೇ ಪದೇ ಚಾನ್ಸ್ ಹತ್ತಂಗಿಲ್ಲ. ಮತ್ತು ಅದಕ್ಕೆ ನಾವು ನೀಟಾಗಿ ಟೈಟಾಗಿ ಡಬ್ಬಿ ಮುಚ್ಚಿಡ್ಬೇಕು ರೀ. ಹಂಗೆ ಡಬ್ಬಿ ತೆಗೆದು ಇಟ್ಬಿಟ್ರೆ ಅದು ಹುಳ ಆಗ್ತಾವೆ. ಅಂದ್ರೆ ಚಾಣಸ್ ಇಟ್ರೂ ಅದು ಯೂಸ್ ಆಗಂಗಿಲ್ಲ ರೀ. ಚಾಣಸ್ ಇಟ್ಟಾಗ ಏನೈತಲ್ಲ, ಡಬ್ಬಿ ಟೈಟಾಗಿ ಮುಚ್ಚಿನೇ ಇಡಬೇಕು. ಅದಕ್ಕೆ ಗಾಳಿ ಹೋಗೋದಾಗಲಿ ಮತ್ತು ಹಸಿ ಕೈಯಾಗ ಹಾಕೋದಾಗಲಿ ಮಾಡೋಕೆ ಹೋಗ್ಬಾರ್ದು. ನಿನ್ನೆ ಹಿಡೋದ್ರೊಳಗೂ ಹೇಳಿದ್ದೀನಿ, ಏನಕ್ಕ ಪದೇ ಪದೇ ಹೇಳ್ತೀರಿ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ನಂಗೆ ತಿಳಿದಿದ್ದನ್ನು ನಾನು ಹೇಳಿದ್ದೀನಿ, ಅದು ನಿಮಗೆ ಇಷ್ಟ ಆಗಿದ್ರೆ ನೀವು ಈ ರೀತಿ ಫಾಲೋ ಮಾಡ್ಬೋದು. ಅಕ್ಕಿ ಹಿಟ್ಟು ಏನೈತಂದ್ರೆ ಭಾಳ ನೈಸಾಗಿ ಬೀಸಾಕೆ ಹೋಗಬಾರ್ದು. ಹೋದ್ಸಲ ಬೀಸ್ಕೊಂಬಂದಾಗ ಹಾಗೆ ಆಗಿತ್ತು. ಸ್ವಲ್ಪ ಸಣ್ಣ ಬೀಸ್ರ ಅಂದ ಕೂಡಲೇ ಅವ್ರು ಫುಲ್ ನೈಸಾಗಿ ಬೀಸ್ಬಿಟ್ಟಿದ್ರು. ಹಂಗಾದಾಗ ಅಕ್ಕಿ ರೊಟ್ಟಿ ಮಾಡೋ ಮುಂದಾಗಲಿ, ಅಕ್ಕಿ ಏನೇ ನಾವು ಮಾಡೋ ಪದಾರ್ಥಗಳು ಮಾಡೋ ಮುಂದಾಗ ಸ್ವಲ್ಪ ಅದು ಜಿಗುಟ್ ಥರ ಬರುತ್ತೆ ರೀ. ಸ್ವಲ್ಪ ತರಿ ತರಿನೇ ಆಗಿರ್ಬೇಕು ಅಕ್ಕಿ ಹಿಟ್ಟು. ಮತ್ತು ನಾವು ಅಕ್ಕಿ ಹಿಟ್ಟು ಬಳಸ್ಬಿಟ್ಟು ದೇವ್ರ ಮುಂದೆ ರಂಗೋಲಿ ಹಾಕಿದಾಗೂ ಅಷ್ಟೇ ಭಾಳ ನೈಸಾಗಿ ಇಟ್ಬಿಟ್ರೆ ಅದು ನೀಟಾಗಿ ರಂಗೋಲಿನೂ ಬೀಳಂಗಿಲ್ಲ ರೀ. ನಾವು ದೇವ್ರ ಮನೆಯೊಳಗೆ ಅಕ್ಕಿ ಹಿಟ್ಟನ್ನು ಬಳಸ್ಬಿಟ್ಟು ರಂಗೋಲಿ ಹಾಕೋದು. ಹೋದ ಸಲ ಬೀಸ್ಕೊಂಬಂದಾಗ ಹಾಗೆ ಆಗಿತ್ತು, ಅದಕ್ಕಾಗಿ ಹೇಳಾಕತ್ತಿದ್ದು ಅಷ್ಟೇ ರೀ. ಈಗಿದ್ರೆ ಅಕ್ಕಿ ಹಿಟ್ಟನ್ನು ಛಾಣಸ್ಬಿಟ್ಟು ಡಬ್ಬಿಗೆ ಹಾಕಿ ಇಡಾಕಂತೀನಿ ನೋಡಿರಿ. ಎಲ್ಲ ಡಬ್ಬಿ ತೊಳೆದ್ಬಿಟ್ಟು ಬಿಸ್ಲಿಗೆ ಹಾಕಿನೇ ಇಟ್ಟಿದ್ದು. ಅಂದ್ರೆ ಶ್ರಾವಣ ಬಂದೈತಿ, ಮತ್ತು ಪದೇ ಪದೇ ಸ್ವಚ್ಛ ಮಾಡೋದು ಹತ್ತಂಗಿಲ್ಲ ಅಂತ. ಫೈನಲಿ ಅಷ್ಟು ಕೆಲಸ ಕಂಪ್ಲೀಟ್ ಆಯ್ತು ನೋಡಿರಿ. ಇನ್ನು ಅರ್ಬಿ ತೊಳಿಬೇಕು, ಮತ್ತು ಇಷ್ಟೆಲ್ಲ ಹೊಲಸು ಮಾಡಿ ಇಟ್ಟಿದ್ದೀನಿ, ಇದನ್ನ ಸ್ವಚ್ಛ ಮಾಡಬೇಕು, ಮತ್ತು ಸಂಜೆಗೆ ಅಡುಗೆ ಮಾಡಬೇಕು, ದೇವ್ರ ಮುಂದೆ ದೀಪ ಹಚ್ಚಬೇಕು, ಇಂಥವೆಲ್ಲ ಸಣ್ಣ ಸಣ್ಣ ಕೆಲಸಗಳು ಇರ್ತಾವೆ ರೀ. ಹೆಣ್ಮಕ್ಳು ಮನ್ಯಾಗ ಇರ್ತೀವಿ ಅಂದು ಅಷ್ಟೇ ಐತಿ. ಒಂದು ದಿವಸ ಕೆಲಸ ಮಾಡ್ಲಿಕ್ಕಂದ್ರೆ ನಡೆಯಂಗಿಲ್ಲ. ಪ್ರತಿದಿನವೂ ಬೆಳಗ್ಗೆಯಿಂದ ಸಂಜೆ ತನಕ ಎಷ್ಟಾಗುತ್ತೋ ಅಷ್ಟು ಮನೆ ಕೆಲಸ ಅಂತೂ ಮಾಡಲೇಬೇಕಲ್ರಿ. ನಾವು ಎಷ್ಟು ನೀಟಾಗಿ ಕೆಲಸ ಮಾಡ್ತೀವಲ್ಲ, ನಮ್ಮ ಕೆಲಸನೂ ಹಗುರ ಆಗುತ್ತೆ, ಮತ್ತು ಪದೇ ಪದೇ ಮಾಡ್ಬೇಕಂತ ಹತ್ತೋದಿಲ್ಲ. ಹಾಗಾಗಿ ಫೈನಲಿ ಅಷ್ಟು ಚಾಣಸ್ಬಿಟ್ಟು ಡಬ್ಬಿಗೆ ಹಾಕಿ ಇಟ್ಟಿದ್ದೀನಿ ರೀ. ಇನ್ನು ಇದನ್ನೆಲ್ಲ ಕಸ ಗುಡಿಸ್ಕೊಂಡ್ಬಿಟ್ಟು ಆಮೇಲೆ ಅರ್ಬಿ ತೊಳೆದು ಕಸ ಗುಡಿಸ್ಕೊಂಡು ಮುಖ ತಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿಬಿಟ್ಟು ಈಗ ಸ್ನ್ಯಾಕ್ಸ್ ರೆಡಿ ಮಾಡಾಕಂತೀನಿ ನೋಡಿರಿ. ಅಂದ್ರೆ ಚುಮ್ಮರಿ ಚೂಡ ಮಾಡಾಕಂತೀನಿ ನೋಡ್ರಿ. ಭಾಳ ದಿವಸದಿಂದ ಮಾಡಿತ್ತಿಲ್ಲ ಅಂದ್ರೆ ಚುಮ್ಮರಿನ ತರಾಕೆ ಹೋಗಿದ್ದಿಲ್ಲ ರೀ. ನಮ್ಮ ಮನೆಯೊಳಗೆ ಚುಮ್ಮರಿ ಇದ್ಬಿಟ್ರೆ ಸಾಕು, ದಿನಾ ಚುಮ್ಮರಿ ಮಾಡೋದು ತಿನ್ನೋದನ್ನೇ ಆಗ್ಬಿಡುತ್ತೆ. ಅಂದ್ರೆ ನಮ್ಮ ಮನೆಯೊಳಗೆ ಅಷ್ಟು ಇಷ್ಟಪಟ್ರೆ ಅಂದ್ರೆ ನಮ್ಮ ಕಡೆ ಎಲ್ಲರೂ ಆಲ್ಮೋಸ್ಟ್ ಚುಮ್ಮರಿ ಚೂಡ ಅಂದ್ರೆ ಇಷ್ಟ ಆಗುತ್ತೆ ರೀ. ಟೈಮ್ ಪಾಸ್ನೂ ಆಗುತ್ತೆ ಮತ್ತು ಜಲ್ದಿ ಹೊಟ್ಟೆನೂ ತುಂಬಂಗಿಲ್ಲ. ಹಾಗಾಗಿ ಡೈಲಿ ಈ ರೀತಿ ಚುಮ್ಮರಿ ಮಾಡಿಕೊಟ್ರೆ ಇಷ್ಟ ಆಗುತ್ತೆ ನೋಡಿರಿ. ಮತ್ತು ಆರೋಗ್ಯಕ್ಕೂ ಚಲೋ ಅಲ್ರಿ, ಪುಟಾಣಿ ಮತ್ತು ಶೇಂಗಾ ಹಾಕಿರ್ತೀವಿ. ಹಾಗಾಗಿ ಹಂಗೆ ಈಗ ಅದನ್ನೇ ರೆಡಿ ಮಾಡಾಕಂತೀನಿ ನೋಡಿರಿ. ನಮ್ಮ ಮನೆಯವ್ರಿಗೆ ಕೇಳಿದೆ ಚುಮ್ಮರಿ ಮಾಡಿಕೊಡ್ರಿ ಅಂತೇಳಿ, ಆಯ್ತು ಮಾಡಂತಂದ್ರೆ. ಅಂದ್ರೆ ಭಾಳ ದಿವಸ ತಿಂದಿದ್ದಿಲ್ಲಲ್ರಿ, ಹಾಗಾಗಿ ಅದು ತಿನ್ಬೇಕಂತ ಅನ್ಸಾಕತ್ತಿತ್ತು ನನಗೂ ಭೀ. ಅದಕ್ಕಾಗಿ ಅವ್ರಿಗೆ ಕೇಳಿದೆ, ಅವರು ಮಾಡಂತ ಅಂದ್ಕೂಡಲೇ ಈಗ ಒಗ್ಗರಣೆ ಹಾಕಾಕಂತೀನಿ ನೋಡಿರಿ. ಮೊನ್ನೆ ಪುಟಾಣಿ ತಂದಿದ್ದು ಸ್ವಲ್ಪ ಮೆತ್ತ ಮೆತ್ತಗೆ ಅನ್ಸಾಕತ್ತಿದ್ದು, ಹಾಗಾಗಿ ನಮ್ಮ ಮನೆಯವ್ರಿಗೆ ನೋಡ್ರಿ ಸ್ವಲ್ಪ ಮೆತ್ತಗೆ ಅನ್ಸಾಕತ್ತಾವಿಲ್ಲ ಅಂತ ಅನ್ನಾಕತ್ತಿದ್ದೆ. ಅಂದ್ರೆ ಸ್ವಲ್ಪ ಪುಟಾಣಿ ಆಗಲಿ ಶೇಂಗಾ ಆಗಲಿ ತಿನ್ನೋ ಮುಂದೆ ಕ್ರಿಸ್ಪಿ ಆಗಿದ್ರೆ ಅದು ತಿನ್ಬೇಕಂತ ಅನ್ಸುತ್ತೆ ರೀ. ಅಂದ್ರೆ ನಮ್ಮ ಮನೆಯವ್ರು ಅಂದ್ರೆ AC ರೂಮ್ದಾಗ ಇಟ್ಟಿರ್ತಾರೆ, ಹಂಗಾಗಿರ್ತಾವಂತ ಅನ್ನಾಕತ್ತಿದ್ರು. AC ಒಳಗೆ ಇಟ್ಟಾಗ ಹಂಗೆ ಆಗಲ್ಲ ರೀ ಅವು. ಅದು ಚೀಲ ಒಳಗೆ ಇಟ್ಟಾಗ ಹೊರಗಡೆ ತರ ಮುಂದಾಗ ಸ್ವಲ್ಪ ಮೆತ್ತಗೆ ಆಗಿರಬೇಕು, ಜಾಸ್ತಿನೇ ಆಗಿತ್ತಿಲ್ಲ ರೀ, ಲೈಟಾಗೆ ಆಗಿದ್ದು. ಬಿಸಿಲು ಬಿದ್ದರೆ ಬಿಸಿಲಿಗೆ ಹಾಕಿಡ್ಬೇಕಂತ ಅನ್ನಾಕತ್ತಿದ್ದೆ. ಚುಮ್ಮರಿ ಮಾತ್ರ ಬೆಸ್ಟ್ ಇದ್ದು ನೋಡಿರಿ, ಹೊಲಸು ಇದ್ದಿದ್ದಿಲ್ಲ ಮತ್ತು ಕ್ರಿಸ್ಪಿಯಾಗಿ ಅಂದ್ರೆ ಕುರುಮ್ ಕುರುಮ್ ಇದ್ದು. ಈಗ ಅವಕ್ಕೆ ಏನೈತಲ್ರಿ, ಚುಮ್ಮರಿ ಆಗಲಿ ಪುಟಾಣಿ ಆಗಲಿ ಮೆತ್ತಗಾಗ್ಬಿಡ್ತಾವೆ. ಮತ್ತು ಹುರಿದಿ ಶೇಂಗಾ ತಂದರೂ ಹಂಗೆ ರೀ, ಜಲ್ದಿನೇ ಮೆತ್ತಗಾಗ್ಬಿಡ್ತಾವೆ. ಹಾಗಾಗಿ ನಾನು ಹಸಿ ಶೇಂಗಾನ ತಂದುಬಿಟ್ಟು ಬೇಕಂದಾಗ ಹುರ್ಕೊಂಬಿಟ್ಟನೆ ಯೂಸ್ ಮಾಡೋದು, ಅದು ಬೆಸ್ಟ್ ಆಗುತ್ತಲ್ರಿ. ಚುಮ್ಮರಿಗೂ ಒಗ್ಗರಣೆ ರೆಡಿ ಮಾಡಿದೆ ನೋಡಿರಿ. ಆ್ಯಕ್ಚುಲಿ ಒಗ್ಗರಣೆ ಸ್ವಲ್ಪ ಕಮ್ಮಿ ಆಗಿತ್ತು, ಚುಮ್ಮರಿ ಜಾಸ್ತಿ ಹಾಕಿಬಿಟ್ಟೆ ರೀ. ನನ್ನ ಮಗನಿಗೆ ಚುಮ್ಮರಿ ಅಂದರೆ ಸ್ವಲ್ಪ ಜಾಸ್ತಿನೇ ಇಷ್ಟ ಆಗುತ್ತೆ. ಇಷ್ಟ ಮಾಡಿರಿ ಮಮ್ಮಿ ಅಂತ ಕೇಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ಹಾಗಾಗಿ ಸ್ವಲ್ಪ ಚುಮ್ಮರಿ ಜಾಸ್ತಿ ಹಾಕಿದ ಕೂಡಲೇ ಖಾರನೂ ಕಮ್ಮಿ ಆಗಿತ್ತು. ನಮ್ಮ ಮನೆಯವ್ರು ಇದ್ರೆ ಖಾರ ಕಮ್ಮಿ ಆಗಿತ್ತು, ಸ್ವಲ್ಪ ಜಾಸ್ತಿ ಹಾಕಬೇಕಿಲ್ಲ ಅಂತ ಅನ್ನಕತ್ತಿದ್ರು. ಹಂಗೆ ನೋಡಿರಿ, ಏನೇ ಮಾಡಿದಾಗೂ ಕೆಲವೊಬ್ಬರಿಗೆ ಕೆಲವೊಂದು ಥರ ಅನ್ಸುತ್ತೆ. ನನಗೆ ಸ್ವಲ್ಪ ಖಾರ ಕಮ್ಮಿ ಇದ್ರೇ ಇಷ್ಟ ಆಗೋದು. ಇದ್ರೆ ಚುಮ್ಮರಿ ತಿಂದು ಸ್ವಲ್ಪ ಚಹಾ ಕುಡಿದು ಸ್ವಲ್ಪ ವಾಕಿಂಗ್ ಮಾಡಿಬಿಟ್ಟು ಇನ್ನು ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಟೈಮ್ 8 ಗಂಟೆ ಆಗಿತ್ತು, ಸ್ವಲ್ಪ ಅಡುಗೆ ಲೇಟನ ಆಯಿತು. ಏನಾದ್ರು ಸ್ನ್ಯಾಕ್ಸ್ ಮಾಡ್ಕೊಂಡು ತಿಂದುಬಿಟ್ರೆ ಅಡುಗೆ ಮಾಡೋದು ಲೇಟನ ಆಗ್ಬಿಡುತ್ತೆ ರೀ.
ಚಪಾತಿ ಮತ್ತು ಬೆಳಗ್ಗೆದ್ದು ಮಧ್ಯಾಹ್ನ ಪಲ್ಯ ಇತ್ತಲ್ಲ, ಹಾಗಾಗಿ ಅನ್ನ ಒಗ್ಗರಣೆ ಹಾಕಿಬಿಟ್ಟು ಚಪಾತಿ ಅಷ್ಟು ಮಾಡಿಕೊಟ್ರೆ ಆಯ್ತಂತ ಚಪಾತಿ ಮಾಡಾಕಂತೀನಿ ನೋಡ್ರಿ. ಮನುಷ್ಯರಿಗೆ ಒಂದಿಷ್ಟು, ನಾಯಿಗೆ ಒಂದಿಷ್ಟು ಚಪಾತಿ ಮಾಡಿರಿ ಆಯ್ತು ಅಂತೇಳಿ. ಇವತ್ತು ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತು ವಿಡಿಯೋ ಹೆಂಗೆ ಅನಿಸ್ತಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ.